ಪ್ಯಾಲೇಸ್ ನಲ್ಲಿ ಭಾರತದ ಅತಿದೊಡ್ಡ ಸೌತ್ ಇಂಡಿಯಾ ಗಾರ್ಮೆಂಟ್ಸ್ ಬಿ ಮೇಳ ಜುಲೈ ಇಪ್ಪತ್ತೊಂಬತ್ತರಿಂದ ಮೂರು ದಿನಗಳ ಕಾಲ ನೂರಕ್ಕೂ ಹೆಚ್ಚು ಗಾರ್ಮೆಂಟ್ಸ್ ಬಟ್ಟೆಗಳ ಪ್ರದರ್ಶನ ಮೇಳ ಸೌತ್ ಇಂಡಿಯಾ ಗಾರ್ಮೆಂಟ್ಸ್ ಅಸೋಸಿಯೇಷನ್ ವತಿಯಿಂದ ಅರಮನೆ ಪ್ರಿನ್ಸೆಸ್ ಶಿರಿನ್ ಸಭಾಂಗಣದಲ್ಲಿ ಇದೇ ತಿಂಗಳು ಜುಲೈ ಇಪ್ಪತ್ತೊಂಬತ್ತು ಮೂವತ್ತು ಮೂವತ್ತೊಂದನೇ ತಾರೀಕು ಮೂರು ದಿನಗಳ ಕಾಲ ಮೂವತ್ತನೇ ಸಿಗಾ ಫೇರ್ ಪ್ರದರ್ಶನ ಬಿ ಟು ಬಿ ಮೇಳ ಸೌತ್ ಇಂಡಿಯಾ ಗಾರ್ಮೆಂಟ್ಸ್ ಅಸೋಸಿಯೇಷನ್ ಅಧ್ಯಕ್ಷರಾದ ಅನುರಾಗ್ ಸಿಂಗ್ಲಾ ಉಪಾಧ್ಯಕ್ಷ ನರೇಶ್ ಪಾಲ್ कार्यदर्शी राजेश चावत खजाची तेजस मेहता गोविंदा मुंद्रा ನಿರ್ದೇಶಕ ರಾಜ್ ಟೆಕಡಿವಾಲ್ ರವರು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ್ದರು ಅಧ್ಯಕ್ಷರಾದ ಅನುರಾಗ್ ಸಿಂಗ್ಲಾರ್ ಮಾತನಾಡಿ ಸೌತ್ ಇಂಡಿಯಾ ಗಾರ್ಮೆಂಟ್ಸ್ ಅಸೋಸಿಯೇಷನ್ ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ ಗಾರ್ಮೆಂಟ್ಸ್ ಉದ್ಯಮಕ್ಕೆ ಹೊಸ ದಾರಿಯತ್ತ ಸಾಗುತ್ತಿದೆ ಕಳೆದ ಮೂವತ್ತು ವರ್ಷಗಳಿಂದ ಗಾರ್ಮೆಂಟ್ಸ್ ಉದ್ಯಮಕ್ಕೆ ನಮ್ಮ ಅಸೋಸಿಯೇಷನ್ ಕೈಜೋಡಿಸಿದೆ ದಕ್ಷಿಣ ಭಾರತ ಉತ್ತರ ಭಾರತ ಗಾರ್ಮೆಂಟ್ಸ್ ಉದ್ಯಮಿಗಳು ಪಾಲ್ಗೊಳ್ಳಲಿದ್ದಾರೆ ಹೋಲ್ಸೇಲ್ ಮತ್ತು ರಿಟೇಲ್ ಮಾರಾಟಗಾರರಿಗೆ ಉತ್ತಮ ವೇದಿಕೆ ಉದ್ಯಮದಲ್ಲಿ ಲಾಭಗೊಳಿಸಲು ಸಹಕಾರಿಯಾಗಿದೆ ಸಿಗಾಫೇರ್ ಪ್ರದರ್ಶನ ಮೇಳ ಸರಿಸುಮಾರು ಇನ್ನೂರು ಕೋಟಿ ರೂಪಾಯಿ ವಹಿವಾಟು ನಡೆಯಲಿದೆ ಮಹಿಳಾ ಉದ್ಯಮಿಗಳಿಗೆ ಗಾರ್ಮೆಂಟ್ಸ್ ಉದ್ಯಮಕ್ಕೆ ತೊಡಗಲು ಅನುಕೂಲ ವಾತಾವರಣ ನಿರ್ಮಿಸಲಾಗಿದೆ ಬೆಂಗಳೂರು ಬಳ್ಳಾರಿ ನಗರದಲ್ಲಿ ಗಾರ್ಮೆಂಟ್ಸ್ ಉದ್ಯಮಕ್ಕೆ ಉತ್ತಮ ಭವಿಷ್ಯವಿದೆ ಇಡೀ ವಿಶ್ವಕ್ಕೆ ಬ್ರಾಂಡೆಡ್ ಬಟ್ಟೆಗಳು ನಮ್ಮಲ್ಲಿ ತಯಾರಿಕೆಯಾಗುತ್ತಿದೆ ಕಾರ್ಮಿಕ ಕಾನೂನು ಮತ್ತು ಆರ್ಥಿಕ ಸಂಕಷ್ಟ ಎದುರಿಸುತ್ತಿರುವ ಉದ್ಯಮಕ್ಕೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಗಾರ್ಮೆಂಟ್ಸ್ ಉದ್ಯಮಕ್ಕೆ ಸಹಕಾರ ನೀಡಬೇಕು ಸಿಗಾ ಮೇಳದ ಪ್ರದರ್ಶನದಲ್ಲಿ ನೂರಕ್ಕೂ ಹೆಚ್ಚು ಗಳ ಕಂಪನಿಗಳು ಭಾಗ ಿದೆ ಪುರುಷರು ಮಹಿಳೆಯರು ಮತ್ತು ಮಕ್ಕಳು ಮದುವೆಯ ಉಡುಪುಗಳು ಜನಾಂಗೀಯ ಉಡುಪುಗಳು ಕ್ಯಾಶುಯಲ್ ಮತ್ತು ಔಪಚಾರಿಕ ಉಡುಪುಗಳು ಡೆಡಿಮ್ಗಳು ಪಾಶ್ಚಾತ್ಯ ಉಡುಪುಗಳು ಲೌಂಜ್ ಉಡುಪುಗಳು ಚಳಿಗಾಲದ ಉಡುಪುಗಳು ಮತ್ತು ಪರಿಕರಗಳು ಕೂಡ ಲಭ್ಯವಿದೆ ರಾಜ್ಯ ಜವಳಿ ಸಚಿವರು ಗಣ್ಯ ಮಹಾನೀಯರುಗಳು ಆಗಮಿಸಲಿದ್ದಾರೆ ಸಾರ್ವಜನಿಕರಿಗೆ ಉಚಿತ ಪ್ರವೇಶ ಎಂದು ಹೇಳಿದ್ದಾರೆ we are organizing 30th edition of south india garment fair we call it siga fair on 29 30 and 31st july at uh, palace ground princess Shrine, gate number 9 in this fair we are displaying the maximum and the latest trends in garments wedding wear uh, ethnic wear casuals, formals, denims, children wear, children ethnics, all type of latest garments with latest fashion we are displaying here as well as you know this uh, uh, related industry like photography, uh, collapsible furniture and uh, accounting system all those are also displaying their product for retailers. So more, we are expecting more than 2000 retailers from the region. ಫ್ರಮ್ ತ್ರೀ ಹಂಡ್ರೆಡ್ ರೇಡಿಯಸ್ ವಿ ಆರ್ ಎಕ್ಸ್ಪೆಕ್ಟಿಂಗ್ ಅಬೌಟ್ ಟೂ ಥೌಸಂಡ್ ರಿಟೇಲರ್ಸ್ ವಿಸಿಟ್ ಅಂಡ್ ಟು ಟೇಕ್ ಅಡ್ವಾಂಟೇಜ್ ಆಫ್ ದಿಸ್ ಅಪರ್ಚುನಿಟಿ ಅಲ್ಟಿಮೇಟ್ ಸೊಲ್ಯೂಷನ್ ಫಾರ್ ದಿಯರ್ ರಿಕ್ವೈರ್ಮೆಂಟ್ಸ್ ಇದು ಸೌತ್ ಇಂಡಿಯಾ ಗಾರ್ಮೆಂಟ್ ಅಸೋಸಿಯೇಷನ್ದು ಮೂರು ದಿನದ್ದು ಗಾರ್ಮೆಂಟ್ ಎಕ್ಸಿಬಿಷನ್ ಇದೆ ಟ್ವೆಂಟಿ ನೈನ್ ತರ್ಟಿ ತರ್ಟಿ ಒನ್ ಮೂರು ದಿನ ಈ ಗಾರ್ಮೆಂಟ್ ಎಕ್ಸಿಬಿಷನಲ್ಲಿ ಎಲ್ಲ ಇಂದ ಎಲ್ಲ ಮ್ಯಾನುಫ್ಯಾಕ್ಚರ್ಸ್ ಬಂದು ಅವರು ಸ್ಟಾಲ್ ಹಾಕಿದ್ದಾರೆ ಅವ್ರ ಲೇಟೆಸ್ಟ್ ಕಲೆಕ್ಷನ್ಸ್ ಲೇಡೀಸ್ ವಿಯರ್ ಚಿಲ್ಡ್ರನ್ಸ್ ವಿಯರ್ ಮೆನ್ಸ್ ವಿಯರ್ ಎಲ್ಲ ಪ್ರ ಇದು ಡಿಸ್ಪ್ಲೇ ಮಾಡ್ತಾ ಇದ್ದಾರೆ ಸೊ ನಾವು ಇನ್ವಿಟೇಷನ್ ಕೊಟ್ಟಿದ್ದೀವಿ ಎಲ್ಲ ಮೆನು ರಿಟೇಲರ್ಸ್ ಕರ್ನಾಟಕದಲ್ಲಿ ಎಷ್ಟು ರಿಟೇಲರ್ಸ್ ಇದೆ ಅವ್ರ ಪ್ರಾಡಕ್ಟ್ ಸೇಲ್ ಮಾಡಬೇಕಂತ ಸೋರ್ಸ್ ಮಾಡಬೇಕಾಗೆ ಇದು ಒಳ್ಳೆ ಪ್ಲಾಟ್ಫಾರ್ಮ್ ಇದೆ ಬಂದು ಇಲ್ಲಿ ಒಳ್ಳೆ ಕಲೆಕ್ಷನ್ಸ್ ನೋಡ್ಬೋದು ಹೊಸ ಫ್ಯಾಬ್ರಿಕ್ಸ್ ಯೂಸ್ ಮಾಡಿರೋದು ಲೇಡೀಸ್ನಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಫ್ಯಾಬ್ರಿಕ್ಸ್ ನ್ಯೂ ಕಲೆಕ್ಷನ್ಸ್ ಆರ್ ಮೇ ಫೋಕಸ್ ದ ಮೇಕ್ ಇನ್ ಇಂಡಿಯಾ ಪ್ರಾಡಕ್ಟ್ಸ್ ಎಲ್ಲ ಏನಿದೆ ಅದಕ್ಕೆ ನಾವು ಡೆವಲಪ್ ಮಾಡ್ತಾ ಇದ್ದೀವಿ ಸೊ ಇದು ಗುಡ್ ಪ್ಲಾಟ್ಫಾರ್ಮ್ ಫಾರ್ ದ ರಿಟೇಲರ್ಸ್ ಆ್ಯಂಡ್ ಮ್ಯಾನುಫ್ಯಾಕ್ಚರರ್ಸ್ ಸೊ ಅವ್ರದ್ದು ಎಲ್ಲ ಈ ಬ್ರಿಜ್ ಥರ ನಾವು ಕೆಲಸ ಮಾಡ್ತಾ ಇದ್ದೀವಿ ಎಲ್ಲರಿಗೆ ಇದು ಒಂದು ಪ್ಲ್ಯಾಟ್ಫಾರ್ಮ್ ಕೊಟ್ಟು ಕರ್ನಾಟಕದಲ್ಲಿ ಬಿಸ್ನೆಸ್ ಆಗೋದು ಮತ್ತು ರಿಟೇಲರ್ಸ್ಗೆ ಒಳ್ಳೆ ಬಿಸ್ನೆಸ್ ಆಗೋದು ಅಂತೂ ಫೋರ್ತ್ ಕಮಿಂಗ್ ಸೀಸನ್ಗೆ ಇದು ಒಳ್ಳೆ ಪ್ರಯತ್ನ ಮಾಡ್ತಾ ಇದ್ದೀವಿ ನಾವು ಇದು ಮೂರು ದಿನ ಟ್ವೆಂಟಿ ನೈನ್ ತರ್ಟಿ ತರ್ಟಿ ಒನ್ ಮಾರ್ನಿಂಗ್ ಟೆನ್ ತರ್ಟಿಯಿಂದ ಏಟ್ ಓ ಕ್ಲಾಕ್ ಎಸ್ಪಿಲೈನ್ ಪ್ರತಿ ಸತಿ ನಾವು ಸ್ಪೆಷಲೈಸೇಷನ್ ಅಂತ ಹೊಸ ಕಲೆಕ್ಷನ್ಸ್ ಎವ್ರಿ ಇಯರ್ ವರ್ಷ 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 ಫ್ಯಾಷನ್ ಚೇಂಜ್ ಆಗ್ತಾ ಇರುತ್ತೆ ಫಿಟಿಂಗ್ಸ್ ಚೇಂಜ್ ಆಗ್ತಾ ಇರುತ್ತೆ ಸೊ ಮ್ಯಾನುಫ್ಯಾಕ್ಚರ್ಸ್ ಏನು ಡೆವಲಪ್ ಮಾಡ್ತಾ ಇರ್ತಾರೆ ಅದು ಶೋಕೋಸ್ ಮಾಡ್ತಾರೆ ಇಲ್ಲ ಹೊಸೊಬ್ಬರಿಗೆ ಹೊಸೊಬ್ರಿಗೆ ಮೇನ್ ಅವಕಾಶ ಏನಿದೆ ಅಂತ ಅವ್ರ ಸೋರ್ಸಿಂಗ್ ಈಸಿ ಆಗುತ್ತೆ ಅವ್ರ ಅಂಗಡಿನಲ್ಲಿ ಏನೇ ನೀಡಬೇಕು ಅಂತ ಅವ್ರಿಗೆ ಗೊತ್ತಿಲ್ಲ ಎಲ್ಲಿಂದ ಪರ್ಚೇಸ್ ಮಾಡಬೇಕು ಎಲ್ಲಿ ಸಿಗತ್ತೆ ಅಂತ ಈ ಪ್ಲ್ಯಾಟ್ಫಾರ್ಮ್ ಎಕ್ಸಿಬಿಷನ್ ಬಂದರೆ ಅವ್ರಿಗೆ ಕಾಂಟ್ಯಾಕ್ಟ್ ಸಿಗತ್ತೆ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಆಗಿಬಿಡುತ್ತೆ ಅವ್ರಿಗೆ